ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು.
ಒಂದು 15-20 ವರ್ಷದಿಂದ ಆಚರಿಸ್ತಾ ಇದ್ವಿ. ನಾವು ಗೊತ್ತಿಲ್ದಿರನೇ ಸುಮ್ಮನೆ ಇದ್ವಿ. ಈ ನಮ್ಮ ಸಿಲ್ಕ್ ಫಾರಮ್ ಹುಡುಗರು ಪವನು ಇವರೆಲ್ಲ ಸೇರಿಕೊಂಡು ನಾನು ಈ ಸೆಲೆಬ್ರೇಟಲ್ಲಿ ಇರೋದ್ರಿಗೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಅವ್ರಿಗೆ ಫಸ್ಟು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಮೊದಲು ತುಂಬ ಚೆನ್ನಾಗಿ ಮಾಡಿದ್ದೀನಿ. ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ. ಈಗೆಲ್ಲ ಸೈಲೆಂಟಾಗಿ ಮಾಡಿಕೊಂಡು ಸೈಲೆಂಟಾಗಿ ಹೋಗ್ತಾ ಇರ್ತೀನಿ, ಗೊತ್ತಾಗೋದಿಲ್ಲ. ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹುಡುಗರಿಗೆ. ಅವ್ರಿಗೆ ನನ್ನಿಂದ ತುಂಬ ಅವ್ರು ಏನೇ ಆಗಲಿ ನಾನು ಅವ್ರಿಗೆ ಸ್ಪಂದನೆ ಮಾಡ್ತೀನಿ. ಅವರು ನಮ್ಗೆ ಅದೇ ಥರ ಇದ್ದಾರೆ ಹುಡುಗರು. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು.
ಅವರು ಹುಟ್ಟುಹಬ್ಬ ಬೇಡ ಅಂತ ಹೇಳ್ತಾಯಿದ್ರು ಪಾಪ, ಅವ್ರಿಗೆ ಮಾಡ್ಕೊಳೋದಕ್ಕಿದೆಲ್ಲ ಸ್ವಲ್ಪ ಬೇಡಪ್ಪ, ಅವಾಯ್ಡ್ ಮಾಡೋಣ ಅಂತ. ಆದ್ರೂ ನಾವೇ ಫೋರ್ಸ್ ಮಾಡಿ ಪಾಪ ಅವ್ರಿಗೆ ಈ ಥರ ಕೇಕ್ ಕಟ್ಟಿಂಗ್ ಇತ್ತು. ಅವರು ಇದೇ ಥರ 100 ವರ್ಷ ಹುಟ್ಟುಹಬ್ಬ ಹಾರೈಸ್ಕೋಬೇಕು. ಅವ್ರಿಗೆ ಈ ಕಾಳಕಮ್ಮ ದೇವಿ ಅವರು ಇನ್ನೂ ತುಂಬ ಶಕ್ತಿ ಕೊಟ್ಟು ಇನ್ನೂ ಜನಗಳಿಗೆ ಸ್ವಲ್ಪ ಸಪೋರ್ಟ್ ಮಾಡೋ ಥರ ಅವರು ಹಾರೈಸ್ಬೇಕಂತ.
ಪಿ.ಟಿ. ಲೋಕೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು ಏನೇ ಆಗಲಿ, ನಾವು ಏನೇ ಹಣ ಈ ಥರ ಒಂದು ಎಲ್ಪ್ ಬೇಕಂದರೆ ಸರಿ ಆಯಿತು, ದಾನದಲ್ಲಿ ಅವರು ಎತ್ತಿದ ಕೈ ಅವರು. ಏನೇ ಆಗಲಿ ನಿಮ್ಮ ಹಿಂದೆ ನಾನು ಇದ್ದೀನಿ ಮಾಡಿರಿ ಅಂತ ಯಾವಾಗಲೂ ನಮಗೆ ಒಂದು ಭರವಸೆಯನ್ನು ಕೊಡ್ತಾರೆ. ಅವರು ಇದೇ ಥರ ಅವ್ರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಅವರು ರಾಜಕೀಯವಾಗಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗಲಿ ಅಂತ ನಮ್ಗೆ ತುಂಬ ಆಸೆ. ಅದು ದೇವ್ರ ದಯೆಯಿಂದ ಅವರು ತುಂಬ ಒಂದು MLA ಆದರೆ ನಮ್ಗೆ ತುಂಬ ಒಳ್ಳೆಯದು ಆಗಲಿ ಅಂತ ನಾನು ಬಯಸ್ತೀನಿ.
ರಾಜಕೀಯ ಎಲ್ಲ.
ಆರ್ಥಿಕ ಶುಭಾಶಯಗಳು.
SVT ಲೋಕೇಶನಿಗೆ
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಲೋಕೇಶ್ ಅಣ್ಣವ್ರಿಗೆ SVT.
SVT Lokesh ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಂಗೆ ಜನಜೀವನದಲ್ಲಿ ಚೆನ್ನಾಗಿರಲಿ, ಹೆಲ್ಪ್ ಮಾಡಲಿ, ಹಂಗೆ ಇರಲಿ, ಸಮಾಜ ಸೇವೆಗೆ ಹಂಗೆ ಇರಬೇಕು ಅಂತ ಹುಟ್ಟುಹಬ್ಬದ ನಾನು ಇದು ಮಾಡ್ತೇನೆ ಅಷ್ಟೇ. ಅಭಿನಂದನೆಗಳು ನಂದು.